Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಏನು ತಂಬಿಟ್ಟು ಪುಡಿ ಮಾಡ್ತಾಯಿದ್ದಾಳೆ ಅಂದ್ಕೊಂಬೇಡಿ. ತಂಬಿಟ್ಟಿನಿಂದ ಏನೇನು ಅಡುಗೆ ಮಾಡ್ಬೋದು ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ಈಗ ನಾನು ತಂಬಿಟ್ಟಲ್ಲಿ ಸಿಂಪಲ್ಲಾಗಿ ಕಜಾಯ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಈಗ ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಬೇಕು ತಂಬಿಟ್ಟನ್ನ. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡ್ರೆ ಸಾಕು. ಹಾಲು ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ನಾನು ಹಾಲು ಕಾಯಿಸಿ ತಣ್ಣಗೆ ಆರಿಸಿರೋದು. ಒಂದು ನಾಲ್ಕು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ನಾನು ಜಾಸ್ತಿ ಹಾಕ್ಕೊಂಡಿದ್ದೆ. ತಿರ್ಗಾ ಮತ್ತೆ ನಾನು ತಂಬಿಟ್ಟು ಹಾಕಿ ಕಲಸಿದ್ದೀನಿ. ಅದಕ್ಕೋಸ್ಕರ ನೀವೇನಾದರೂ ಕಲಿಸ್ಬೇಕಾದ್ರೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ನೋಡಿಕೊಂಡು ಹಾಕಿ ಕಲಸಿ. ನೋಡಿ, ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನೋಡಿ, ಉಂಟೆಗೆ ಬರುತ್ತೆ ಈಗ. ಎಣ್ಣೆ ಕಾಯಕ್ಕಿಡೋಣ. ನೋಡಿ, ಈ ಥರ ಉಂಡೆ ಮಾಡಿಕೊಂಡು ಈ ಥರ ಈ ಥರ ಕೈಯಲ್ಲಿ ತಟ್ಟಾದರೂ ಹಾಕ್ಬೋದು, ಇಲ್ಲ ಪೇಪರಲ್ಲಾದರೂ ತಟ್ಟಿ ಹಾಕ್ಬೋದು. ನೋಡಿ, ಈ ರೀತಿ ಇದು ಕೆಂಪಗೆ ಬೇಯಲಿ, ಸ್ವಲ್ಪ ಕೆಂಪಾಳಾದರೆ ಸಾಕು. ಇವಾಗ ತಂಬಿಟ್ಟು ನಾವು ದೀಪಗಳಿಗೆಲ್ಲ ಮಾಡಿರ್ತೀರಿ, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಯಾರು ತಿನ್ನಲ್ಲ ಅಂದರೆ ಈ ರೀತಿ ಮಾಡಿದ್ರೆ ಎಲ್ಲ ಖಾಲಿ ಮಾಡ್ತಾರೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ ಫ್ರೆಂಡ್, ಯಾವ ರೀತಿ ಬಂದಿದೆ ಕಜಾಯ ಅಂತ. ನೀವು ಒಂದು ಸತಿ ಟ್ರೈ ಮಾಡಿ, ವಿಡಿಯೋ ನೋಡಿ ಒಂದು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿಕ್ಕೆ thank you, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.
ನೋಡಿ ಯಾವ ರೀತಿ ಬಂದಿದೆ, ತುಂಬ ಸೂಪರಾಗಿ ಬಂದಿದೆ.